ನಿನ್ನೆ ಸುರಿದ ಧಾರಾಕಾರ ಮಳೆಯಿಂದ ಹಳ್ಳ ಕೊಳ್ಳಗಳು ಭರ್ತಿ. ಹೌದು, ಚಳ್ಳಕೆರೆ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ರಾತ್ರಿ ಸುರಿದ ಭಾರಿ ಮಳೆಗೆ ಹಳ್ಳ ಕೊಳ್ಳಗಳು, ಚೆಕ್ ಡ್ಯಾಂಗಳು ಮೈತುಂಬಿ ಹರಿಯುತ್ತಿದ್ದು ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಬಡವರ ಬಾದಾಮಿ ಶೇಂಗಾ ಬೆಳೆ ಮಳೆ ಇಲ್ಲದೆ ಒಣಗಲು ಪ್ರಾರಂಭಿಸಿದ್ದವು. ಈಗ ಸಾಯುವ ಶೇಂಗಾ ಬೆಳೆಗೆ ಗ್ಲೂಕೋಸ್ ಬಾಟಲಿ ಹಾಕಿದಂತಾಗಿದೆ. ಇದೇ ಮಳೆ ಒಂದು ತಿಂಗಳು ಮುಂಚಿತವಾಗಿ ಬಂದಿದ್ದರೆ ರೈತರಿಗೆ ಶೇಂಗಾ ಬೆಳೆ ಬಂಪರ್ ಬೆಳೆಯಾಗುತ್ತಿದ್ದು, ತಡವಾಗಿ ಬಂದರೂ ಉತ್ತಮ ಮಳೆಯಾಗಿದ್ದರಿಂದ ಅಂತರ್ಜಲ ವೃದ್ಧಿ ಹಾಗೂ ಜಾನುವಾರುಗಳಿಗೆ ಮೇವಿನ ಕೊರತೆ ನೀಗಿದಂತಾಗುತ್ತದೆ ಎಂಬುದು ಅನ್ನದಾತರ ಅನಿಸಿಕೆಯಾಗಿದೆ. ಉತ್ತಮ ಮಳೆಯಿಂದ ಚಳ್ಳಕೆರೆ ಸೇರಿದಂತೆ ಗಂಜಿಗುಂಟೆ, ಗೋಪನಹಳ್ಳಿ, ಗರಣಿಹಳ್ಳ ಮೈತುಂಬಿ ಹರಿದು ದೊಡ್ಡೇರಿ ಹಾಗೂ ರಾಣಿಕೆರೆಯತ್ತ ಹರಿಯುತ್ತಿದೆ. ಎನ್ ದೇವರಹಳ್ಳಿ ಗ್ರಾಮದ ಸುತ್ತಮುತ್ತಲು ಉತ್ತಮ ಮಳೆಯಿಂದ ಹಳ್ಳ, ಚೆಕ್ ಡ್ಯಾಂ ತುಂಬಿ ಹರಿದರೆ ಗಂಜಿಗುಂಟೆ ಗ್ರಾಮದ ಹೊಸಹಟ್ಟಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. Mounesh Achar, N K S T four news, Challakere.